Hi, welcome back to my channel Door to Nature Food and More. ಇವತ್ತಿನ ದಿನ ನೋಡಿ, ಈಗ ಮಾರ್ಕೆಟ್ನಲ್ಲಿ ಫ್ರೆಶ್ ಅವರೆಕಾಳು ಬರ್ತಾಯಿವೆ. ನಾವೊಂದು ಅರ್ಧ ಕೆ ಜಿ ತೊಗೊಂಡು ಬಂದಿದ್ದೆ. ಅವ್ನು ಬಿಡಿಸ್ಬಿಟ್ಟು ಇಷ್ಟೊಂದು ಕಾಳು ಬಂದವು. ಆಮೇಲೆ ಇದನ್ನು ನೀಟಾಗಿ ತೊಳೆದಿಟ್ಕೊಂಡಿದ್ದೆ. ಇದಕ್ಕೆ ನೋಡಿ ಏನೇನು ಹಾಕಿದ್ದೀನಿ ಅಂದರೆ, ಮ ಕಾ ಅವರೆಕಾಳಿನ ಪಲ್ಯ ಅನ್ಬೋದು, ಉಸುಳಿ ಅನ್ಬೋದು ಮಾಡ್ತಾಯಿದ್ದೀನಿ ನಾನೀಗ. ಒಂದು ಎರಡು ಮೂರು ಉಳ್ಳಾಗಡ್ಡೆ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ, ಎರಡು ಹಸಿಮೆಣ್ಸಿನ್ಕಾಯಿ, ಕರಿಬೇವು ಇಷ್ಟು ಇಸ್ಕೊಂಡಿದ್ದೆ. ಆಮೇಲೆ ಈಗ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಆಮೇಲೆ ಕರಿಬೇವು, ಈರುಳ್ಳಿ, ಒಂದು ಟೊಮ್ಯಾಟೊ ಹಾಕಿಬಿಟ್ಟು ಚೆನ್ನಾಗಿ ತಾಳಿಸಿದೆ. ಅದನ್ನು ತಾಳಿಸಿ ಈ ಇದೇನು ಅವರೆಕಾಳವೆಲ್ಲ ಇವನು ಕುಕ್ಕರ್ನಲ್ಲಿ ಒಂದು ನಾಲ್ಕೈದು ಸೀಟಿ ಹಾಕಿ ಹೊಡಿಸ್ಕೊಂಡಿದ್ದೆ. ಈಗ ಅವು ಬೆಂದಿವೆ, ಅದನ್ನು ಇದ್ರೊಳಗೆ ಹಾಕಿ ತಿರುವಿದ್ದೀನಿ. ಇದಕ್ಕೆ ನೋಡಿ, ಇದು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಅದ್ರ ಕಲಿ ಕಲರಿಗೋಸ್ಕರ ಅಂಥೇಳಿ ಒಂದು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ, ಆಮೇಲೆ ಮನೇಲಿ ಮಾಡಿದ್ದು ಮಸಾಲೆ, ಆಮೇಲೆ ಅರ್ಶಿಣ ಪುಡಿ, ಉಪ್ಪು ಇಷ್ಟು ಹಾಕಿಬಿಟ್ಟು ಈಗ ಚೆನ್ನಾಗಿ ಇದನ್ನೇನು ಮಾಡ್ತಾಯಿದ್ದೀನಿ, ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಇವು ಅವರೆಕಾಳು ಏನಿರ್ತಾವಲ್ಲ, ಅವರೆಕಾಳು, ತೊಗರಿ ಇವು ಫ್ರೆಶ್ ಇದ್ರೂ ಸ್ವಲ್ಪ ಒಗರು ಒಗರು ಇರ್ತಾವೆ. ಅದಕ್ಕೆ ಲಾಸ್ಟ್ ಎಂಡಿಗೆ ಏನು ಮಾಡಬೇಕಂದ್ರೆ ಸ್ವಲ್ಪ ಬೆಲ್ಲ ಹಾಕ್ಬೇಕು ಇದಕ್ಕೆ, ಅಂದರೆ ತುಂಬ ಚೆನ್ನಾಗ್ತವೆ. ಬೆಲ್ಲ ಕೊತ್ತಂಬರಿ ಹಾಕಿಬಿಟ್ಟು ಮುಗೀತು. ನಾವು ಇದಕ್ಕೆ ಬೆಳ್ಳುಳ್ಳಿನೂ ಹಾಕಿದ್ದೀನಿ. ಬೆಳ್ಳುಳ್ಳಿ ಆಪ್ಷನಲ್ಲು, ಬೇಕಂದ್ರೆ ಬೆಳ್ಳುಳ್ಳಿ ಹಾಕೋರಿ, ಬೇಡ ಅಂದ್ರೆ ಹಿಂಗೆ ಹಾಕೋರಿ. ಇನ್ನು ಇದಕ್ಕೆ ಬೆಳ್ಳುಳ್ಳಿ ಹಾಕಿದ್ದೀನಿ. ಈಗ ಇದು ಜೋಳದ ರೊಟ್ಟಿ, ಜೋಳದ ಭಕ್ರಿ ಅಂತೀವಲ್ಲ, ಅದ್ರ ಜೊತೆ ತುಂಬ ರುಚಿ ಆಗ್ತದೆ. ಈಗ ನೋಡಿ, ಪೂರ್ಣ ಆದಿಂದ ಇದನ್ನು ಡಿಶ್ ಔಟ್ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಈಗ ಆಗಿದೆ ಇದು ಅವರೆಕಾಳಿಂದು ಉಸುಳಿ ಅನ್ಬೋದು, ತರಕಾರಿ ಪಲ್ಯ ಅನ್ಬೋದು, ನೀವು ಸಾಗನ್ರಿ ಏನೇ ಅನ್ರಿ, ತುಂಬ ಚೆನ್ನಾಗಾಗಿದೆ. ಬೇರೆ ಯಾವುದು ತರಕಾರಿ ಆ್ಯಡ್ ಮಾಡಬಾರ್ದು. ಗಜ್ರಿ ಅಥವಾ ಬಟಾಟಿ, ಪೊಟ್ಯಾಟೊ ಹಿಂಗೆ ಆ್ಯಡ್ ಮಾಡ್ತಾರಲ್ಲ, ಮಾಡಬಾರ್ದು ಇದು. ನೋಡಿ, ಬಿಸಿ ಬಿಸಿ ಆಗಿದ್ದು ರೆಡಿ ಆಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ.